ಐತಿಹಾಸಿಕ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಥಾಪನೆಗೊಂಡಿದ್ದು, ಬ್ರಿಟಿಷ್ ಆಡಳಿತ ಕಾಲದಲ್ಲಿ ಸ್ಥಾಪನೆಗೊಂಡು ಐತಿಹಾಸಿಕ ಹಿನ್ನೆಲೆಗಳ ಪಾರಂಪರಿಕ ಶಾಲೆಯಾಗಿದ್ದು, ಶತಮಾನೋತ್ಸವದ ಹೊಸ್ತಿಲಲ್ಲಿ ನಿಂತಿರುವ ಕುಣಿಗಲ್ ಪಟ್ಟಣದ ಜಿ ಕೆ ಬಿ ಎಂ ಎಸ್ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘದೊಂದಿಗೆ ಶಿಕ್ಷಕರುಗಳಿಗೆ ಗುರುವಂದನಾ ಸಮಾರಂಭವನ್ನು ದಿನಾಂಕ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರರ ಶನಿವಾರ ಸಂಜೆ ಹಮ್ಮಿಕೊಳ್ಳಲಾಗಿದೆ ಎಂದು ಹಳೆಯ ವಿದ್ಯಾರ್ಥಿ ಮಾಜಿ ಸಭಾ ಅಧ್ಯಕ್ಷ ರಂಗಸ್ವಾಮಿ ತಿಳಿಸಿದ್ದಾರೆ.
ಜಿ ಕೆ ಬಿ ಎಂ ಶಾಲೆ ಅಂದರೆ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿರತಕ್ಕಂಥ ಏಕೈಕ ಸರ್ಕಾರಿ ಶಾಲೆಯಾಗಿತ್ತು. ಈ ಶಾಲೆಯಲ್ಲಿ ಓದಿರ್ತಕ್ಕಂಥ, ಉದಾಹರಣೆಗೆ ಇಲ್ಲೇ ಕೂತಿದ್ದಾರೆ ಎಲ್ಲ ಮೂರು ಜನ ಅಧ್ಯಕ್ಷರುಗಳು. ಈ ಮುನ್ಸಿಪಾಲ್ಟಿ ಪಟ್ಟಣದ ಮೂರು ಜನನೂ ಅಧ್ಯಕ್ಷರುಗಳು ಈ ಶಾಲೆಯಲ್ಲಿ ಓದ್ತಾರೆ. ಇದ್ರ ಜೊತೆಗೆ ನನ್ನ ಜೊತೆಯಲ್ಲೇ ಓದಂಥ ಡಾಕ್ಟರ್ ಚಂದ್ರಶೇಖರ, ಡಾಕ್ಟರ್ ಪ್ರಶಾಂತ್ ಅವರೆಲ್ಲ ಇದೇ ಶಾಲೆಯಲ್ಲಿ ಓದಿದ್ದಾರೆ.
ಪ್ರಶಾಂತ್,
ಅದೇ ರೀತಿ ಈ ಶಾಲೆ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ, ಅವತ್ತಿನ ಕಾಲದಲ್ಲಿ ಕೆ ಟಿ ಎನ್ ಅಂತ ಇದ್ರು, ಅವರು ಮಕ್ಕಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ ರಾಷ್ಟ್ರ ಮಟ್ಟದಲ್ಲಿ ಖೋಖೋ ಪಂದ್ಯಾವಳಿನ ಇಲ್ಲಿಂದ ಸ್ಪರ್ಧಿಸಿದ್ದಾರೆ.
ಸ್ಟೇಟ್ ಲೆವೆಲ್
ಅಂತ ಸ್ಟೇ ರಾಷ್ಟ್ರ ಮಟ್ಟ, ಸ್ಟೇಟ್ ಲೆವೆಲ್ ಜೊತೆಗೆ ರಾಷ್ಟ್ರ ಮಟ್ಟ ಅಲ್ಲಿ ಕೂಡ ಅಲ್ಲಿವರೆಗೂ ಈ ಶಾಲೆಯಿಂದ ಓದಿರ್ತಕ್ಕಂಥ ಎಲ್ಲ ಮಕ್ಕಳು ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಈ ಶಾಲೆಯಲ್ಲಿ ಓದಿರೋದಕ್ಕೆ ನನಗೆ ಒಂದು ಹೆಮ್ಮೆ ಅನಿಸ್ತಾ ಇದೆ. ಆದ್ದರಿಂದ ಈ ಶಾಲೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಯಶಸ್ವಿ ಸಾಧಿಸಲಿ ಅಂತ ಹಾರೈಸ್ತೇನೆ.
ಶಾಲೆ ನಶಿಸಿ ಹೋಗ್ತೈತೆ ಅಂತಲೇ ತಿಳ್ಕೊಂಬಿಟ್ಟಿದ್ದು. ಅವಾಗ ಏನು ಮಾಡಬೇಕು ಅಂತ ಹೊರಟಾಗ ನಾನು, ದಿನೇಶ, ಸ್ಟುಡಿಯೋ ದಿನೇಶ, ಕೆ ಎಲ್ ಹರೀಶು, ನಾಗೇಂದ್ರ ಎಲ್ಲ ಸೇರಿ ಸ್ವಲ್ಪ ಸ್ವಲ್ಪ ಅವ್ರಿಗೆ ಸಹಕಾರ ಕೊಟ್ಟಿದ್ದಕ್ಕೆ ಇಂಗ್ಲೀಷ್ ಮೀಡಿಯಮ್ ಆಗ್ತು. ಮಕ್ಕಳೂ ಹಿಂದೆ ಇದ್ದಂಥವ್ರು ಮೂಲೆ ಮೂಲೆಯಿಂದನೂ ಕರ್ಕೊಂಬಂದು ಸೇರಿಸಿದ್ರು. ಆಮೇಲೆ ಈಗಿರೋಂಥ ಬಿ ಒ ಅವ್ರು ಆಗ್ಬೋದು, ಹಿಂದೆ ಇದ್ದ ಬಿ ಒ ಆಗ್ಬೋದು, ಇಂಗ್ಲೀಷ್ ಮೀಡಿಯಮ್ಮು ಒಂದು ಶಾಲೆಗೆ ಇಂಗ್ಲೀಷ್ ಮೀಡಿಯಮ್ ಕೊಟ್ಟರು. ಅದೇ ರೀತಿ ಈಗ ಒತ್ತಡ ಹಾಕಿ ಮತ್ತೆ ಇನ್ನೂ ಒಂದು ಶಾಲೆ ಇಂಗ್ಲೀಷ್ ಮೀಡಿಯಮ್ ಕೊಟ್ಟಿದೆ. ಗೌರ್ಮೆಂಟ್ ಶಾಲೆಗಳು.
ವಾರ್ಷಿಕೋತ್ಸವನ ಗುರುವಂದನಾ ಕಾರ್ಯಕ್ರಮನ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾಲ್ಕು ವರ್ಷಕ್ಕೆ ಒಂದು ಮೂರು ವರ್ಷಕ್ಕಾದ್ರೂ ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು, ಈ ಜಿ ಕೆ ಬಿ ಎಂ ಎಸ್ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನಾವು ಗಳೆಲ್ಲ ಸೇರಿ ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ವಾರ್ಷಿಕೋತ್ಸವನ ನಾವು ಹಳೆ ವಿದ್ಯಾರ್ಥಿಗಳೇ ನಡೆಸ್ಕೊಡ್ಬೇಕು ಅಂತ ನಾವು ಎಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಒಂದು ತೀರ್ಮಾನ ಮಾಡಿ ಈ ಶಾಲೆಯಲ್ಲಿ ಇರ್ತಕ್ಕಂಥ ಏಳ್ನೂರ ಐವತ್ತು ಮಕ್ಕಳು ತಗೊಂಡು ಮೂವತ್ತು ಕಾರ್ಯಕ್ರಮ ಕೊಡೋದು, ಒಂದೊಂದು ಶಾಲೆಯಲ್ಲಿ ಒಂದೊಂದು ಸೆಕ್ಷನ್ಗೆ ಎರಡೆರಡು ಕಾರ್ಯಕ್ರಮದ ರೀತಿಲಿ ಮೂವತ್ತು ಕಾರ್ಯಕ್ರಮ ಶಾಲೆಯಲ್ಲಿ ಏಳ್ನೂರೈವತ್ತು ಮಕ್ಕಳವೆ. ಅದು ನಮಗೆಲ್ಲ ಸಂತಸ ತಂದಿರತಕ್ಕಂಥ ವಿಚಾರ. ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ನಮ್ಮ ಜಿ ಕೆ ಬಿ ಎಂ ಎಸ್ ಶಾಲೆ, ಈ ಶಾಲೆಯಲ್ಲಿ ಅನೇಕ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಇಲ್ಲಿ ಓದಿ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಈ ಶಾಲೆ ಶುರುವಾಗಿ ನೂರ ಮೂವತ್ತು ವರ್ಷ ಆಗಿದೆ. ನೂರ ಮೂವತ್ತು ವರ್ಷದಿಂದ ಅನೇಕ ಶಾಸಕರು ಜ ಆಗಿದ್ದಾರೆ, ಅನೇಕ ವಿಜ್ಞಾನಿಗಳಾಗಿದ್ದಾರೆ. ಪ್ರತಿಯೊಂದು ಅವರವ್ರ ರಂಗದಲ್ಲಿ ಸುಮಾರು ಜನ ಓದಿರ್ತಕ್ಕಂಥವ್ರೆಲ್ಲರೂ ಇದ್ದಾರೆ. ಅವರೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವರೆಲ್ಲರೂ ಕೈ ಜೋಡಿಸಿ ಇವತ್ತು ಶಾಲಾ ವಾರ್ಷಿಕೋತ್ಸವನ ನಾವು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡು ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಆ ಸ ಶಾಲೆಯ ಋಣನ ನಾವೆಲ್ಲ ತೀರಿಸ್ಬೇಕು ಅಂತ ಹಳೆ ವಿದ್ಯಾರ್ಥಿಗಳು, ನಾನು, ಹರೀಶು, ನಾಗೇಂದ್ರು, ಅರುಣ್, ವಾಸಣ್ಣ, ಪ್ರಸಾದಿ, ಶರಣಪ್ಪ ಮತ್ತು ಕೇಶವ, ಸುಮಾರು ಜನ ಇದ್ದಾರೆ. ಇದು ಹೆಸರು ಹೇಳ್ತಾ ಹೋಗ್ತಾ ಇದ್ರೆ ಒಂದು ಪಟ್ಟಿನೇ ಬರ್ಕೋಬೋದು. ಹಾಗಾಗಿ ಜಿ ಕೆ ಬಿ ಎಂ ಎಸ್ ಶಾಲೆಗೆ ಏನೇ ಬಂದ್ರೂ ನಾವು ನಿಂತ್ಕೊಂಡು ಹೋರಾಟ ಮಾಡಬೇಕು, ಈ ಶಾಲೆ ಉಳಿಸ್ಬೇಕು.
ಶಾಲೆಯಲ್ಲಿ ಏಳ್ನೂರೈವತ್ತು ಮಕ್ಕಳವೆ. ಅದು ನಮಗೆಲ್ಲ ಸಂತಸ ತಂದಿರತಕ್ಕಂಥ ವಿಚಾರ. ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ನಮ್ಮ ಜಿ ಕೆ ಬಿ ಎಂ ಎಸ್ ಶಾಲೆ. ಈ ಶಾಲೆಯಲ್ಲಿ ಅನೇಕ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಇಲ್ಲಿ ಓದಿ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಈ ಶಾಲೆ ಶುರುವಾಗಿ ನೂರ ಮೂವತ್ತು ವರ್ಷ ಆಗಿದೆ. ನೂರ ಮೂವತ್ತು ವರ್ಷದಿಂದ ಅನೇಕ ಶಾಸಕರು ಜ ಆಗಿದ್ದಾರೆ, ಅನೇಕ ವಿಜ್ಞಾನಿಗಳಾಗಿದ್ದಾರೆ. ಪ್ರತಿಯೊಂದು ಅವರವ್ರ ರಂಗದಲ್ಲಿ ಸುಮಾರು ಜನ ಓದಿರ್ತಕ್ಕಂಥವ್ರೆಲ್ಲರೂ ಇದ್ದಾರೆ. ಅವರೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವರೆಲ್ಲರೂ ಕೈ ಜೋಡಿಸಿ ಇವತ್ತು ಶಾಲಾ ವಾರ್ಷಿಕೋತ್ಸವನ ನಾವು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡು ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಆ ಸ ಶಾಲೆಯ ಋಣನ ನಾವೆಲ್ಲ ತೀರಿಸ್ಬೇಕು ಅಂತ ಹಳೆ ವಿದ್ಯಾರ್ಥಿಗಳು, ನಾನು, ಹರೀಶು, ನಾಗೇಂದ್ರು, ಅರುಣ್, ವಾಸಣ್ಣ, ಪ್ರಸಾದಿ, ಶರಣಪ್ಪ ಮತ್ತು ಕೇಶವ, ಸುಮಾರು ಜನ ಇದ್ದಾರೆ. ಇದು ಹೆಸರು ಹೇಳ್ತಾ ಹೋಗ್ತಾ ಇದ್ರೆ ಒಂದು ಪಟ್ಟಿನೇ ಬರ್ಕೋಬೋದು. ಹಾಗಾಗಿ ಜಿ ಕೆ ಬಿ ಎಂ ಎಸ್ ಶಾಲೆಗೆ ಏನೇ ಬಂದ್ರೂ ನಾವು ನಿಂತ್ಕೊಂಡು ಹೋರಾಟ ಮಾಡಬೇಕು, ಈ ಶಾಲೆ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡ್ದೋ. ಹಾಗಾಗಿ ಇಪ್ಪತ್ತ ಮೂವತ್ತೊಂದನೇ ತಾರೀಕು ಮಾಡ್ತಾ ಇರ್ತಕ್ಕಂಥ ಶಾಲಾ ವಾರ್ಷಿಕೋತ್ಸವಕ್ಕೆ ಈ ತಾಲೂಕಿನಲ್ಲಿ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ನೂರಾರು ಸಾವಿರಾರು ವಿದ್ಯಾರ್ಥಿಗಳು ಓದಿರ್ತಕ್ಕಂಥ ಈ ಶಾಲೆ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಮತ್ತು ಈ ಕುಣಿಗಲ್ ಪಟ್ಟಣದ ಜನತೆಗಳು ಈ ಶಾಲೆಗೆ ಬಂದು ಈ ಶಾಲೆ ಮಕ್ಕಳೇ ಸರ್ಕಾರಿ ಶಾಲೆ ಮಕ್ಕಳನ್ನ ಪ್ರೋತ್ಸಾಹಿಸಿ ಗೌರವಿಸಬೇಕು ಮತ್ತು ಇದೊಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಈ ಮಾಧ್ಯಮ ಮಿತ್ರರ ಮೂಲಕ ಪ್ರಚುರಪಡಿಸ್ಬೇಕು ಅಂತ ನಿಮ್ಮೆಲ್ಲರ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಮನವಿ ಮಾಡ್ಕೊಳ್ತಾ ಇರೋದು ನಾವು ಅವತ್ತು ನಮ್ಮ ಜೊತೆಲಿ ನಮ್ಗೆ ಯಾರು ವಿದ್ಯಾಭ್ಯಾಸ ಕಲಿಸಿದ್ರು ಅವರು ಗುರುಗಳು ಎನ್ ಗಂಗಾಂಬಿಕೆ, ಶಿವಣ್ಣವರು, ನಾಗರಾಜ ಮಾಸ್ಟ್ರು, ರಂಗಸ್ವಾಮಿ ಮಾಸ್ಟ್ರು, ಶಶಿರೇಖಮ್ಮ ಮೇಡಮು, ಪುಟ್ಟಸ್ವಾಮಯ್ಯನವರು, ಜಲಜಾಕ್ಷಮ್ಮ, ಆರ್ಯಮಾಲ ಅವರು, ಗಂಗಾಂಬಿಕೆ ಅವರು, ಚಂಚಲಲಕ್ಷ್ಮಿ ಅವರು ಮತ್ತು ಕೆ ಸಿ ಶಿವಣ್ಣವರು, ಇವ್ರಿಗೆಲ್ಲರಿಗೂ ನಾವು ಅವತ್ತು ಗುರುವಂದನಾ ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ಅದು ನಾವು ಹಳೆ ವಿದ್ಯಾರ್ಥಿಗಳೇ ಗುರುವಂದನಾ ಕಾರ್ಯಕ್ರಮನ ನಡೆಸ್ಕೊಡ್ತೀವಿ. ಈಗ ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಇರ್ತಕ್ಕಂಥವ್ರು ಎಷ್ಟೋ ಜನ ಇದೇ ಶಾಲೆಯಲ್ಲೂ ಓದಿದ್ದೀರಾ. ಈ ಒಂದು ಶಾಲೆ ಋಣನ ನಾವು ಯಾವ್ದಾರ ರೂಪದಲ್ಲಿ ತೀರಿಸ್ಬೇಕು. ಗುರು ಋಣ, ತಾಯಿ ಋಣ ಎಲ್ಲ ತೀರಿಸ್ತೀವಿ, ಶಾಲೆ ಋಣನೂ ಒಂದು ತೀರಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿಕೊಂಡು ಇಲ್ಲಿ ಈ ತಾಲೂಕಿನಲ್ಲಿ ಏನು ವಿದ್ಯಾರ್ಥಿಗಳು ಈ ಜಿ ಕೆ ವಿ ಎಸ್ ಅಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ನಿಮ್ಮೆಲ್ಲರ ಮೂಲಕ ಮತ್ತೊಮ್ಮೆ ಕೇಳ್ಕೊಂತೀವಿ.